ಈ ಕಾಂಪಿಟೇಷನ್ ಯಾರು ಇಲ್ಲ ನಮಗೆ.
ಈ ಕಾಂಪಿಟೇಷನ್ ಹೆಂಗಿರ್ತದೆ? ಇರೋದಿಲ್ಲ ನೀರು ಅದಕ್ಕೆ ಲಾರಿಗೆ ಆದ್ರೆ ಕಾಂಪಿಟೇಷನ್
ಹಾ ಹ್ಮ್ ಒಂದು ವರ್ಷದಾಗ ಇದು ಗಂಟು ತೆಗಿಬೋದು ನೀವು. ಅವ್ರು ಲಾರ್ಯಾಗ ಅವನ ಯಾವ ಅವ್ರಿಗೆ ಕಾಲು ಬೀಳ ಇವ್ರಿಗೆ ಕಾಲು ಬೀಳ ಅವನು ಯಾಕಪ್ಪ?
ಆಗಲ್ಲ.
ಹಾ, ಆಗಲಾರ್ದು. ಇದು ಎಂಬತ್ತೊಂಬತ್ತು, ಇದು ತೊಂಬತ್ತೈದು ಸಾವಿರ.
ಹ್ಮ್ ತೊಂಬತ್ತೈದು.
ಹಾಂ, ಅದು ತೊಂಬತ್ತೆಂಟುವರೆ, ಅದು ಎಪ್ಪತ್ತೊಂದು.
ಇದಣ್ಣ ತೊಂಬತ್ತೆಂಟು. ಅದಣ್ಣ ಎಪ್ಪತ್ತೊಂದು. ಹಿಂಗೆ ಕಣ ಡಿಫ್ರೆನ್ಸ್ ಹಾಕಿದ್ರು ರೊಕ್ಕ.
ಹಾಂ, ನಾಲ್ಕು ಲಕ್ಷ ಬಿದ್ದಂಗೆ ಆಗ ನೋಡಿ ಒಂದು ಕಟ್ಟ.
ಈಗ ಹೆಂಗಣ್ಣ ಒಂದು ಸಂಜೆಗೆ ರೋಡ್ ಲೀಟ್ರು ಹಿಂಡಿ ಇದೇಂಗಣ್ಣ ಒಂದು ಕ್ವಿಂಟಲ್?
ಮುಂಜಾನೆ ಒಂದು ಟೈಮಿಗೆ ಮೂವತ್ತು, ಸಂಜೆಗೆ ಮೂವತ್ತು, ಅರವತ್ತು ಲೀಟ್ರದಾಗ. ಹ್ಞೂ ಇದು ಕಿಲೋ ಒಂದು ಕೆ ಜಿಗೆ ಬಂದು ಹದಿನಾಲ್ಕು ರೂಪಾಯಿ ಇದು.
ಅಂದ್ರಣ್ಣ ಈಗ ಒಂದು ಲೀಟ್ರಲ್ಲಿ dairy ಕೊಡ್ತಾರ ಹೆಂಗೆ ಕೊಡ್ತಾರ ಒಂದು ಲೀಟ್ರ್?
ಹಾಂ, dairy ಗೆ ಒಂದು ಲೀಟ್ರ್ ಮೂವತ್ತೊಂದು ರೂಪಾಯಿ, ಸಹಾಯಧನ ಐದು ರೂಪಾಯಿ, ಮೂವತ್ತಾರು ರೂಪಾಯಿ ಬರ್ತದೆ.
ಮೂವತ್ತಾರು ರೂಪಾಯಿ.
ಹಾಂ, ಹದಿನೆಂಟುನೂರು.
ಹಾಂ, ರೈಟ್ ರೈಟ್ ರೈಟ್. ಹ್ಞೂ, ಹದಿನೆಂಟು ಒಂದು ದಿನಕ್ಕೆ ಹದಿನೆಂಟು ರೂಪಾಯಿ.
ಹಾಂ, ಹದಿನೆಂಟುನೂರು. ಹಬ್ಬ ಅಂದ್ರೆ ಆರುನೂರು ರೂಪಾಯಿ ಖರ್ಚು ಒಂದು ದಿವ್ಸಕ್ಕೆ ಇವು.
ಹಾಂ
ಅವು ಮಾಡ ಬಂದ್ ದೊಡ್ಡ ಮಾಡ್ಯಾನಲ್ಲ, ಅದರ ಸಲುಯಿಂದ ಇದು ಕಾಂಪಿಟೇಷನ್ ಯಾರು ಇಲ್ಲ. ಇದು ಒಂದು ವರ್ಷದಾಗ ಇದು ಗಂಟು ತೆಗಿಬೋದು ನೀವು. ಅವ್ರು ಲಾರ್ಯಾಗ ಅವನ ಯಾವ ಅವ್ರಿಗೆ ಕಾಲು ಬೀಳ ಇವ್ರಿಗೆ ಕಾಲು ಬೀಳ ಅವನು ಯಾಕಪ್ಪ?
ಆಗಲ್ಲ.
ಹಾ, ಆಗಲಾರ್ದು.
ಹಾಂ
ಇದನ್ನ ಮಾಡ ಚಲೋ ಆಗತ್ತೆ. ನಾವಂತ ಮಾಡೀನಿ. ಈ ಒಂದೇ ವರ್ಷದಾಗ ಅದ್ರ ಗಂಟು ತೇಲ್ತಾವ, ಆಕಳದಂತ ತೇಲ್ತಾವ, ಏನು ಶೆಡ್ಡಿಂದ ಉಳಿತದ ಅದು ಕಂಟಿನ್ಯೂ ಇರ್ತ ಅಂತ ಆ ಲೆಕ್ಕ ಹೇಳಿದ.
ಹಾಂ ಹಾಂ ಅದಕ್ಕೆ ತೊಗೊಂಡವ್ರೆ ಮತ್ತೆ ಈಗ ಮೂರು ಇದಾವೆ ಆಲ್ರೆಡಿ.
ಅದ್ರ ಸಲಿಂದ ನಾಲ್ಕು ಇದ್ದಿದ್ದು ಅದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡು ಕೇರಿ ಅದು ಅಲ್ಲಿ ಆ ಶೆಡ್ನಾಗಿತ್ತು.
ಹ್ಞೂ ಆಸೆ ತೆಗಿತಾರೆ.
ಹಾಂ, ಅದು ಗೊಬ್ಬರ ಹ್ಞೂ ನೆಕ್ಕಿ ಬಿಟ್ಟದ.
ಅಣ್ಣ ಇದ್ರಾಗ ಬರಕ್ಕೆ
ಹ್ಞೂ ಅದು ಹೆಂಗೆ ಹಿಂಗೆ ಶೆಡ್ ಹಿಂಗೆ ಕಟ್ಟಿದ್ದೀವಿ, ಇದೊಂದು ಜಾಲರಿ ಇತ್ತು, ಅಲ್ಲಿ ಹೊರಗಡೆಯಿಂದ ಬಂದಕ್ಕೆ ನೆಕ್ಕಿ ಬಿಡ್ತದೆ.
ಹಾಂ ಹಾಂ
ಹಂಗಾಗಿ
ಅಂದ್ರ ಈಗ ಒಂದೊಂದು ಹೆಂಗ್ ಬಿದ್ದಾಣ?
ಇದು ಇದು ಎಂಬತ್ತೊಂಬತ್ತು, ಇದು ತೊಂಬತ್ತೈದು ಸಾವಿರ.
ಹ್ಞೂ ತೊಂಬತ್ತೈದು.
ಹಾಂ, ಅದು ತೊಂಬತ್ತೆಂಟುವರೆ, ಅದು ಎಪ್ಪತ್ತೊಂದು.
ಇದಣ್ಣ ತೊಂಬತ್ತೆಂಟು. ಅದಣ್ಣ ಎಪ್ಪತ್ತೊಂದು. ಹಿಂಗೆ ಕಣ ಡಿಫ್ರೆನ್ಸ್ ಅವಲ್ಲ.
ಅದು ಇವು ಮೇ ಚಲೋ ಅವಲ್ಲ ಆಕಳ.
ಹಾಂ, ಇದು ಚೆನ್ನಾಗೈತೆ ಎಲ್ಲ ಚೆನ್ನಾಗಿ.
ಹಾಂ, ಅದು ಎಲ್ಲಕ್ಕಿಂತ ಚೆನ್ನಾಗೈತಿ.
ಅಂದ್ರೆ ನಲ್ವತ್ತು ಮಟ್ಟಿ ನಾಲ್ಕು ಲಕ್ಷ ಹಾಕಿದ್ರು ರೊಕ್ಕ.
ಹಾಂ, ನಾಲ್ಕು ಲಕ್ಷ ಬಿದ್ದಂಗೆ ಆಗ ನೋಡಿ ಒಂದು ಕಟ್ಟ.
ಈಗ ಹೆಂಗಣ್ಣ ಒಂದು ನೇಮ ಹಾಕ ಒಂದು ದಿನಕ್ಕೆ ಎಷ್ಟು ತಗೊಂಡು?
ಇದು ಒಂದು ಒಂಬತ್ತು ಹತ್ತರ ತನಕ ಕೊಡ್ತದೆ.
ಹಾಂ
ಇದು ಸ್ವಲ್ಪ ನಾವು ಫೇಲರ್ ಆಗ್ಯದ.
ಹಾಂ
ಅದು ಹತ್ತರ ತನಕ ಕೊಡ್ತದೆ, ಅದು ಎಂಟು ಕೊಡ್ತದೆ.
ಎಂಟು.
ಹಾಂ, ಡೈಲಿ ಮೂವತ್ತು ಮೂವತ್ತೆರಡು ಲೀಟ್ರ್ ಆಗ್ತಾವೆ. ಅದ್ರಾಗ ಕರೆ ಹಾಂ ಒಂದು ಒಂದು ಟೈಮಿಗೆ.
ಮೂವತ್ತರ
ಹಾಂ, ಮುಂಜಾನೆ ಒಂದು ಟೈಮಿಗೆ ಮೂವತ್ತು, ಸಂಜೆಗೆ ಮೂವತ್ತು, ಅರವತ್ತು ಲೀಟ್ರದಾಗ ಇದಕ್ಕೊಂದು ಎರಡು ಲೀಟ್ರ್ ಹಾಕ್ತೀವಿ, ಅದಕ್ಕೊಂದು ಎರಡು ಲೀಟ್ರ್, ಇದು ಹೋರಿಕರಕ್ಕೆ ಒಂದು ಲೀಟ್ರ್ ಹಾಕ್ತೀವಿ ನಾವು ಒಂದು ಲೀಟ್ರ್.
ಮುಂಜಾನೆ ಒಂದು ಟೈಮ್ ಇದೆ, ಸಂಜೆಗೆ ರೋಡ್ ಲೀಟ್ರು ಅದಕ್ಕೊಂದು ಎರಡು. ಅಂದ್ರೆ ಒಂದು ದಿನಕ್ಕೆ ಎಷ್ಟು ಹೋಯ್ತಲ್ಲ ಲಾಭ ಅಂದಾಜು? ನೀವು ಎಲ್ಲ ಮಾಡಿರ್ತೀರ ಲೆಕ್ಕ
ಲಾಭ ಇದು ಪೂರಾ ಅದು ಫುಡ್ಡಿಂದ ನಾವು ಲೆಕ್ಕ ಹಾಕಿಲ್ಲ ಇನ್ನು.
ಫುಡ್ಡಿಂದ ಗಿಡ್ಡಿಂದ.
ಹಾಂ, ಈ ತಿಂಗಳಿಂದ ಸಪ್ರೇಟ್ ಫುಡ್ ಮಾಡ್ಬೇಕಂತ ಮಾಡೀವಿ. ನಾಳೆ ಒಂದು ತಿಂಗಳು ಇದು ಬೀರಿಂಡಿ ಅಂತೀವಿ.
ಹಿಂಡಿ ಇದೇಂಗ ಒಂದು ಕ್ವಿಂಟಲ್?
ಹ್ಞೂ ಇದು ಕ್ವಿಂಟಲಿಗೆ ಇದು ಒಂದು ಕೆ ಜಿಗೆ ಬಂದು ಹದಿನಾಲ್ಕು ರೂಪಾಯಿ ಇದು.
ಹದಿನೈದು ಒಂದು ಕ್ವಿಂಟಲ್ ಅಂದ್ರೆ ಭಾಳ ತಗತ್ತೆ.
ಹ್ಞೂ ಹ್ಞೂ
ಇದ್ರ ಅಂತ ಹೇಳಿ
ಹಾಂ, ಅದ್ರಾಗ
ಒಂದ್ ದಿನಕ್ಕೆ ಹಾಕ್ಬೇಕಣ್ಣ ಒಂದು ನಾಲ್ಕು ಕೆಜಿ.
ಹಾಂ ಮುನ್ನೂರು ಕೆ ಜಿ ನಾಲ್ಕುನೂರು ಕೆ ಜಿ ತೊಗೊಂಡೀನಿ.
ನಾಲ್ಕು.
ಇದು ಇದು ಒಂದೂವರೆ ಕೆ ಜಿ, ಎಲ್ಲ ಆಕಳಿಗೆ ಒಂದೂವರೆ ಒಂದೂವರೆ ಕೆ ಜಿ ಇಡ್ತೀನಿ. ಹಾಂ, ಡೈರಿದು ಒಂದೂವರೆ ಇಡ್ತೀನಿ.
ಬರ್ತಲ್ಲ.
ಹಾಂ, ಬೀರಿಂದ ಅಂತ ಬೀರಿಂಡಿ ಅಂತ ಹೇಳ್ತಾರೆ.
ಹಾ, ಬೇರೆ ಅಂದ್ರೆ ಫುಲ್ ಪೌಷ್ಟಿಕಾಂಶ ಇರ್ತೈತೆ ಅದ್ರಾಗ.
ಹ್ಞೂ ಹಾಂ, ಹಾಲು ಜಾಸ್ತಿ ಕೊಡ್ತದೆ, ಅಲ್ಲಿಂದ ಮೇವು ತಿಂತಾವಂತ.
ಹಾಂ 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 ಮೇಪ್ ಜಾಸ್ತಿ ಅಂತ ಅಂದ್ರಣ್ಣ ಈಗ ಒಂದ್ ಲೀಟ್ರ್ ಅಲ್ಲಿ dairy ಕೊಡ್ತಾರ ಹೆಂಗ್ ಕೊಡ್ತಾರ ಒಂದ್ ಲೀಟ್ರ್?
ಹಾಂ ಹಾಂ, ಡೈರಿಗೆ ಒಂದು ಲೀಟ್ರ್ ಮೂವತ್ತೊಂದು ರೂಪಾಯಿ, ಸಹಾಯಧನ ಐದು ರೂಪಾಯಿ, ಮೂವತ್ತಾರು ರೂಪಾಯಿ ಬರ್ತದೆ.
ಮೂವತ್ತಾರು ರೂಪಾಯಿ ಬೀಳ್ತದೆ ಒಟ್ಟ ಒಂದ್ ಲೀಟ್ರ್.
ಹ್ಞೂ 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 ಹಾಂ, ತಿಂಗಳ ಐವತ್ತು ಲೀಟ್ರ್, ಒಂದು ದಿನಕ್ಕೆ ಐವತ್ತು ಲೀಟ್ರ್ ಕೊಡಕತ್ತೀನಿ.
ಮೂವತ್ತಾರು ಅಂದ್ರೆ ಚಲೋ, ಇನ್ನೂ ಒಂದ್ ಚೂರು ನಾಲ್ಕು ರೂಪಾಯಿ ಕಡಿಮೆ ಆಯ್ತು ನಾಲ್ಕು ರೂಪಾಯಿ. ಒಂದ್ ದಿನಕ್ಕೆ ಐವತ್ತು ಮುಂಜಾನೆ ಸೀರೆ ಹೇಳ್ಕೊಂಡ್ರೆ ಐವತ್ತು ಲೀಟ್ರ್.
ಹ್ಞೂ, ಐವತ್ತು
ಐವತ್ತು ಲೀಟ್ರ್ ಅಂದ್ರೆ ಎಷ್ಟು ಆಯ್ತು ಒಂದ್ ದಿನಕ್ಕೆ ಐವತ್ತು ಲೀಟ್ರ್?
ಐವತ್ತು ಲೀಟ್ರಿಗೆ ನೋಡೋಣ, ಲೆಕ್ಕ ಹೊಡಿ. ನಾನು ಅಷ್ಟೇನು ಲೆಕ್ಕ ಹೊಡೆದಿಲ್ಲ ಅದಕ್ಕೆ.
ಅಂದ್ರಣ್ಣ ಐವತ್ತು ಲೀಟ್ರ್ ಭಾಳ ಆಯ್ತಣ್ಣ ಇದು. ಎಂತ ಮೂವತ್ತೈದು ರೂಪಾಯಿ ಅಂದ್ರಣ್ಣ.
ಹ್ಞೂ, ಮೂವತ್ತು ಮೂವತ್ತೆರಡು ಹಿಡ್ಕೊ, ಸಹಾಯಧನ ಅದು.
ಇಲ್ಲ ಸಹಾಯಧನ ಹಿಡಿಬೇಕಣ್ಣ, ಸಹಾಯಧನ ಹಿಡಿದೇ ಮಾಡ್ಬೇಕಣ್ಣ ಕ್ಯಾಲ್ಕುಲೇಟರ್.
ಹಾಂ, ಇಳಿಬೇಕು ಇಳಿಬೇಕು. ಹಾಂ
ಅಂದ್ರೆ ಐವತ್ತೆಂಟು ಮೂವತ್ತ ಮೂವತ್ತಾರು ಮೂವತ್ತಾರು ರೂಪಾಯಿ.
ಹಾಂ, ಹದಿನೆಂಟು ನೂರು.
ಹಾಂ, ರೈಟ್ ರೈಟ್ ರೈಟ್. ಹದಿನೆಂಟು ಒಂದು ದಿನಕ್ಕೆ ಹದಿನೆಂಟು ರೂಪಾಯಿ ಆದ್ರೆ.
ಹಾಂ, ಹದಿನೆಂಟು ನೂರು. ಹಬ್ಬ ಅಂದ್ರೆ ಆರುನೂರು ರೂಪಾಯಿ ಖರ್ಚು ಒಂದು ದಿವ್ಸಕ್ಕೆ ಇವು.
ಹಾಂ ಹಾಂ ಒಟ್ಟಿನಲ್ಲಿ
ಹ್ಞೂ, ಆದ್ರೇನು ನಾವು ಮೇಪಿಂದ ಹಿಡ್ದಿಲ್ಲ, ಇವು ಫುಡ್ ಏನು ಹಾಕ್ತೀವಿ ಆ ಲೆಕ್ಕಕ್ಕೆ ಆರುನೂರು ರೂಪಾಯಿ ಹಿಡಿತೀವಿ.
ಒಟ್ಟಿನಲ್ಲಿ ತಿಂಗಳಿಗೆ ಒಂದು ಐವತ್ತು ಸಾವಿರ ಖರ್ಚು ಖರ್ಚು ಇಪ್ಪತ್ತು ಸಾವಿರ ಹೋದ್ರೆ ಮೂವತ್ತು ಸಾವಿರ ಅಂತ ಉಳಿತೀವಿ.
ಹಾಂ, ಮೂವತ್ತು ಸಾವಿರ ಉಳಿತದೆ.
ಆಯ್ತು, ಒಂದು ವರ್ಷಕ್ಕೆ ತಗೊಂಬಿಡುತ್ತೆ.
ಹಾಂ, ಮೂವತ್ತು ಸಾವಿರ ಉಳಿತಾವ. ಅಲ್ಲಿ ಓತ್ ಮರಿಗಳು ತಂದೀವಿ, ಅವು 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 ಒಂದು ಹಾಂ ಅವು ಒಂದು ಇಪ್ಪತ್ತು ಮಾಡ್ಬೇಕು.
ಹಾಂ, ಅವು ಬೇರೆ ಖರ್ಚು ಖರ್ಚು ಆಯ್ತು.
ಈಗ ಒಂದು ಹತ್ತು ಆಗ್ಯಾವ, ಎಂಟು ಒಂಬತ್ತು ತನಕ ಆಗ್ಯಾವ.
ಹಾಂ,
ಇನ್ನೂ ಒಂದು ಇಪ್ಪತ್ತು ತರ್ಬೇಕಂತ ಮಾಡಿ ನಾವು.
ಅವು ಇಪ್ಪತ್ತಂದ್ರೆ ಆರಾಮ್ ಬೇಕಂತ ಸುಮ್ಮನೆ ಅವು ನಾರ್ಮಲ್ ಅಂದ್ರೆ ತಿರ್ಗಾಡೋದು ಆಯ್ತವು.
ಸುಮ್ ನೋಡಿ ಬಿಟ್ಟಿವಿ, ಸುಮ್ ತಿರ್ಗಾಡಕತ್ತಾವ. ಹಾಂ ಹಾಂ
ನೀವು ಮೇವ್ ಹಾಕೋಬೇಕಾದ್ರೆ ಫುಡ್ ಹಾಕೋಬೇಕಲ್ಲ ಅಂತ. ಆಯ್ತಣ್ಣ, ಇನ್ನು ಏನಿಲ್ಲ ಅಂದ್ರೆ ಎಲ್ಲ ಒಂದು ವರ್ಷ ನಿಮ್ಮ ಗಂಟು ಸೇರುತ್ತೆ ಸಾಕಣ್ಣ.
ಹಾಂ, ಈ ಗಂಟು ತೇರ್ಸ್ತಾವ.
ನಿಮ್ ಎಮ್ಮೆ ನಿಮ್ಮ ಆಕಳ ನಿಮ್ಗೆ ಉಳ್ಕೊಂಡಿರ್ತಾವ.
ಹಾಂ, ಎಲ್ಲ ಉಳ್ಕೊತಾವ. ಅದು ಫಿಕ್ಸ್.
ಎರಡು ವರ್ಷ ಆದ್ಮೇಲೆ ನಿಮ್ಗೆ ನಾಲ್ಕು ಲಕ್ಷ ದುಡ್ಡನ್ನು ತೆಗೆದಿರ್ತಾವ.
ಹ್ಞೂ, ಅವಕ್ಕೇನು ಕೆಲಸನೇ ಇಲ್ಲ.
ಏನ್ ನೀವು ಆರಾಮ್ ಬಂದ.
ಮುಂಜಾನೆ ಐದು ಗಂಟೆಗೆ ಎದ್ದೀವಿ ಅಂದ್ರೆ ಹಬ್ಬ ಅಂದ್ರೆ ಏಳು ಎಂಟರ ತನಕ ಕೆಲಸ, ನಾಲ್ಕು ತಾಸು.
ಹಾಂ,
ಹಾಲು ಗೀಲು ಎಲ್ಲ ತೆಗಿಯೋದು, ತೊಳೆಯೋದು ಗಿಳೋದೆಲ್ಲ ಹಿಡ್ಕೊಂಡು.
ಮಾಡಿದ್ರ
ಹಾಂ, ಸಂಜೆಗೆ ಮೂರು ಗಂಟೆಲಿಂದ ಚಾಲು ಮಾಡ್ಕೊಂಡು ಆರು ಗಂಟೆ ತನಕ ಮೇಯ್ಸೋದು, ಆರು ಗಂಟೆಲಿಂದ ಹಾಲು ತಕೊಂಡ್ ಮತ್ತೊಂದು ಸಲ ಒಗ್ದೇವು ಅಂದ್ರೆ ಆಯ್ತು, ಮುಗೀತು.
ಮುಗಿದು ಸಾಲ ಏನ್ ಕೆಲಸನೇ ಇಲ್ಲ.
ಹಾಂ ಹಾಂ ಹಾಂ, ಏನಿಲ್ಲ.
ಆರಾಮೊಬ್ಬ ಮಾಡ್ಕೊಂಡ್ ಹೋಗ್ಬೋದು. ಮತ್ತೆ ಹೊರಗೆ ಬಿಡಂಗಿಲ್ಲ, ಇಲ್ಲ ಮನೆಗೆ.
ಹಾಂ, ಇಲ್ಲೇ ಸುಮ್ ಬಿಟ್ಟು ಬಿಡ್ತೀವಿ. ಇಲ್ಲೇ ತೆಳ್ಳಗೆ ತಿರ್ಗಾಡಿ ಕೇರಿ ಒಂದು ಎರಡು ತಾಸು ತಿರ್ಗಾಡಿದೆ ಅಂದ್ರೆ ಮತ್ತೆ ಬಂದ್ ಕೇರಿ ಕಟ್ಟಿಬಿಡ್ತೀವಿ.
ಹಾಂ ಚಲೋ. ಒಂದ್ ಎಮ್ಮೆ ಒಂದ್ ಆಕಳ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಅಂದ್ರೆ ನನ್ನ ಅನ್ಸೋ ಮಟ್ಟಿಗೆ ನೀವು ಬರೀ ಆರು ತಿಂಗಳು ತಕತ್ತೀರಿ.
ಹ್ಞೂ ಹ್ಞೂ ಆರು ತಿಂಗಳಿಗೆ ಏನು ಬರಲ್ಲ, ಒಂದು ವರ್ಷ ಬೇಕು.
ಒಂದ್ ವರ್ಷ ಬೇಕು.
ಒಂದು ವರ್ಷ ಒಂಬ ಅವು ಏಳು ತಿಂಗಳು ಬಂದೋಬಸ್ತ್ ತಿಂತಾವ, ಆಮೇಲೆ ಸ್ವಲ್ಪ ಕಮ್ಮಿ ಮಾಡ್ತಾವ.
ಇವು ಇಲ್ಲದೆ ಎಂಟು ತಿಂಗಳು ಅಂತ ಏಳು ತಿಂಗಳು ಅಂದ್ರೆ ನೀವು ಆಮೇಲೆ ಕಟ್ಸಿ ಬಿಡ್ತೀರಿ ಡೈರೆಕ್ಟ್ ಆಗಿ
ಹ್ಞೂ, ಈಗ ಮೂರು ಅರವತ್ತೈದು ದಿವ್ಸಕ್ಕೆ ಕಟ್ಕೋತಾ ಹೊಂತೀವಿ.
ಇವು.
ಹ್ಞೂ, ಈಗ ಈಗ ಬೆ ಒಂದು ತಿಂಗ್ಳಿಗೆ ಬೆದಿಗೆ ಬಂದಿದೆ ಇವು.
ಓಹೋ. ಹ್ಞೂ ಇವು ಹಾಂ ಹ್ಞೂ
ಇದು ಇದು ಇವು ಎರಡು ಬಂದಿದೆ. ಈಗ ನಾವೇನು ಕಟ್ಸಿಲ್ಲ.
ನೀವು ಕಟ್ಸಿಲ್ಲ, ನೀವು ಬಿಟ್ರಿ ಬೇಡ ಅಂತ.
ಹ್ಞೂ, ಡಾಕ್ಟ್ರ್ ಹೇಳಿದಾರ ಅರವತ್ತೈದು.
ಇದು ನಮ್ಮ ಲೋಕಲ್ ಮಾಡ್ಬೇಕೇನ?
ಲೋಕಲ್ ಮಾಡ್ಬೇಕ. ಈಗ ಈಗ ಮಾಡ್ಯಾರಲ್ಲ, ಚಲೋ ಆತಂತ ಹೇಳಿದ್ರೆ ಅದಕ್ಕೆ ಮಾಡಿ ನೋಡು.
ಹ್ಮ್ ಈಗ ಚಲೋ ಕಾಣತ್ತೆ ಈಗ ಆರಾಮ್.
ಹಾ, ಏ ನಮ್ಗೇನ್ ಆರಾಮ.
ಅದೇ ನಮ್ಮ ಕಾಯಿ ಎಲ್ಲ ಎಲ್ಲ ಸಾಕಿರ ಅಂದಂಗೆ ಆಯ್ತು ಇವಾಗ.
ಮರಿ. ಹಾ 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 ತಿಂತಾವ.
ಈ ತರ ಕಟ್ ಮಾಡೋದು ಬಿಟ್ರೆ ಆರಾಮ್ ತಿಂತಾವ. ಗಣಿಕೆ ದಪ್ಪಗಲ್ಲ ಅಣ್ಣ
ಈ ಇಲ್ಲ, ಇವು ರಾತ್ರಿ ಜಳ ಜಳ ಮಾಡ್ತಾವ.
ಇದನ್ನ ಎಲ್ಲಿ ಸುರುಳಿಸಲ್ಲ.
ಹಾ ಹಾ
ಸಾಕಣ್ಣ, ನಾಲ್ಕು ದನಕ್ಕೆ ಒಂದು ಎಕರೆ ಆರಾಮ್ ನೀವು ಹಾಕ್ತೈತಿ.
ಹಾ ಈಗ ದೀಡ್ ಎಕರೆ ಅದ ಕಡೆ ಒಂದ್ ನಾಲ್ಕು ಎರಡು ಮಡಿ ಮೆಕ್ಕೆಜೋಳ ಹಾಕ್ಬೇಕಂತ ಮಾಡಿ.
ಅದನ್ನೇನೋ ಪ್ರೋಟೀನ್ ಅಣ್ಣ, ಅದು ಮೊಳಕೆ ಹಾಕಿದಾಗ ಕೂಡ ಚೆನ್ನಾಗಿ ಬರ್ತದೆ ಪ್ರೋಟೀನ್ ಕೂಡ ಅದು.
ಹಾ ಹಾ
ಎಲ್ಲಿಂದ ತಂದೆ ಅಣ್ಣ ಇವನ್ನ?
ಇದು ಮೂಡ್ಲಿಗೆ.
ಮೂಡ್ಲಿಲ್ಲ ಅಣ್ಣ?
ಈ ಕಡೆ ಇದ್ರ ಜಮಖಂಡಿ ದಾಟಿ ಬರ್ತದೆ. ಹ್ಮ್ ಹ್ಮ್
ಇಲ್ಲ, ಮೂಡ್ಲಿಗೆ ಅಲ್ಲಿ ಅಲ್ಲಿ ಮಾರ್ಕೆಟ್ ಐತಂದ್ರೆ ಅಣ್ಣ ಹಿಂಗೆ ರೈತ ದನ ಹೋಗ್ತದೆ.
ಅದೇ ಮನೆಗೆ ಮನೆ ಲೆಕ್ಕದಾಗ ತಂದೀವಿ.
ಮನೆ ಲೆಕ್ಕದಿಂದ ಮಾರ್ಕೆಟ್ ಹೋಗಿಲ್ಲ, ಮನೆ ಲೆಕ್ಕದ ತರ್ತಿದ್ರ.
ಹ್ಮ್ ಹ್ಮ್ ಇಲ್ಲ, ಮೊದಲು ಹೋಗಿದ್ರಲ್ಲ ಲಿಂಗಾಪುರದವ್ರು ತಂದಾರ ಒಂದ್ ಎರಡ್ನೂರ ಆಕಳ ಲಿಂಗಾಪುರದಾಗ.
ಲಿಂಗಾಪುರದಾಗ ಎರಡ ಇಂಥವು ಸೇಮ್ ಅಂದ್ರೆ ಏನ್ ಒಬ್ರೇ ತಂದಾರ ಅಣ್ಣ?
ಹಾ ಹ್ಮ್ ಇಲ್ಲ, ಮನಿ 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 ಅವ್ರೊಂದ್ ಎರಡು ಅವ್ರೊಂದ್ ನಾಲ್ಕು ಒಬ್ಬರ ಬಲ್ಲಿ ಯಾರ ಆ ಲೆಕ್ಕ.
ಮನೆಗೆ ಎರಡು ಎರಡು ಲಿಂಗಾಪುರ ಒಳಗೆ.
ಹಾ ಡೈಲಿ ಸಾವಿರ, ಮುಂಜಾನೆ ಸಾವಿರ, ಸಂಜೆ ಸಾವಿರ ಆಯ್ತು ಲಿಂಗಾಪುರದಾಗ ಹಾಲು.
ಓ, ಹಾಲು ಅಷ್ಟು ಇದೆ.
ಹಾಲು ಹಾ ಹ್ಮ್ ಈಗ ನಮಗೆ ಲಿಂಗಾಪುರದವ್ರು ಒಂದ್ ಸ್ವಲ್ಪ ಲೋನ್ ಎತ್ತಿ ಕೊಟ್ಟಾರ, ಒಂದ್ ಎರಡು ಲಕ್ಷ.
ಹೆಂಗ ಅಣ್ಣ?
ಇದು ಆಕಳ ಮಾಡ್ತೀವಿ ಅಂತ ಹೇಳಿದಾರೆ ಅವರೇ, dairy ಅದ ಅವರೇ ಮಾಡ್ರಪ್ಪ ಅಂತ ಕೇಳಿ ಅವರೇ ಲೋನ್ ಅವ್ರಿಗೆ ಬಂದದ್ ಲೋನ್ ನಮಗ್ ಕೊಟ್ರು ಅವ್ರು.
ಅವ್ರಿಗೆ ಬಂದ್ರೆ ನಿಮ್ಗೆ dairy ಮಾಡ್ತಾರೆ, ನಿಮ್ಗೆ ಎರಡು ಲಕ್ಷ ಕೊಟ್ರು.
ಹ್ಮ್ ನಮಗ್ ಕೊಟ್ರು. ಹ್ಮ್ ಹ್ಮ್ ಇಲ್ಲ, ಹಾ ಕಟ್ಕೊಂತ ಹೋಗ್ಬಿಡೋದು.
ಸಬ್ಸಿಡಿ ಇರಲ್ಲ ಅವ್ರಿಗೆ, ಸುಮ್ಮನೆ ಎರಡು ಲಕ್ಷ ಎರಡು ಲಕ್ಷ. ಹಾಂ ಹಾಂ, ತಿಂಗಳ ತಿಂಗಳ
ಹಾ ಹ್ಮ್ ಒಂದ್ ರೂಪಾಯಿ ಬಡ್ಡಿ ಏನೋ ಹಾಕ್ತಾರ, ಕಟ್ ಕಟ್ಕೊಂತ ಹೋಗ್ಬಿಡೋದು.
ಆದ್ರೆ ಕಟ್ಕೊಂತ ಹೋಗ್ಬೇಕು. ಚೆನ್ನಾಗೈತೆ ಬಿಡು ಅಣ್ಣ.
ಹ್ಮ್ ಹ್ಮ್ ಇನ್ನ ತಂದಿಲ್ಲ, ತರ್ಬೇಕು. ಈಗ ಮೊನ್ನೆನೆ ಹಾಕಿನಿ ಶೆಡ್.
ಮತ್ತೆ
ಹಾ ಈಗ ಸೋಮವಾರ ದಿವಸ ರೆಡಿ ಮಾಡೀನಿ. ಇದು ಆಯ್ತಾರ ದಿವಸ ರೆಡಿ ಮಾಡಿ ಸೋಮವಾರ ತಂದು ಕಟ್ಟೀನಿ. ಏನವೇ
ಚೆನ್ನಾಗಿ ಬಿಡು ಅಣ್ಣ, ಹೌದು ಅಂದ್ರೆ
ಟ್ವೆಂಟಿ ಗಿಂಟು
ಕೊಳಿತದ ಗೊಬ್ಬರ ಹಾಕ್ತಾನ ದಿನ ಆರಾಮ್ ಎಷ್ಟು ಬರುತ್ತೆ.
ಗೊಬ್ಬರ
ಹಾ, ಆರಾಮ್. ಈ ಎಲ್ಲ ಹಾಕಿದ್ದಾಗ ಆರಾಮ್ ಕೊಳಿತದೆ ಈಗ ಅದ್ರಾಗ ಎಲ್ಲ ಕೊಳೆಯಲ್ಲ ಅದು.
ಹಾ ಕೊಯ್ತವೆ ನೀರ. ಹ್ಮ್.
ನೀ ಹಾಕ್ಲಿಕ್ಕೆ.